ದೆಹಲಿಯಲ್ಲಿ ಗ್ರೀನ್ ಪಟಾಕಿಗೆ SUPRIMCOURT ಅವಕಾಶವನ್ನ ನೀಡಿದೆ. ದೀಪಾವಳಿ ಹಿನ್ನೆಲೆ ಅವಕಾಶ ಕೊಟ್ಟಂತಹ SUPRIMCOURT ದೆಹಲಿಯಲ್ಲಿ ಗ್ರೀನ್ ಪಟಾಕಿಗೆ SUPRIMCOURT ಅವಕಾಶವನ್ನ ನೀಡಿದೆ. ದೀಪಾವಳಿಯ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಅವಕಾಶವನ್ನ ಕೊಟ್ಟಿದೆ SUPRIMCOURT. ಅಕ್ಟೋಬರ್ ಇಪ್ಪತ್ತೊಂದರವರೆಗೆ ಪಟಾಕಿ ಸಿಡಿಸಲು ಅವಕಾಶವನ್ನ ನೀಡಲಾಗಿದೆ. ತಾತ್ಕಾಲಿಕವಾಗಿ ಪಟಾಕಿ ಮಾರಾಟಕ್ಕೆ ಸುಪ್ರೀಂ ಅವಕಾಶವನ್ನ ನೀಡಿರುವಂಥದ್ದು. ಅದು ಕೂಡ ಗ್ರೀನ್ ಪಟಾಕಿ ಮಾರಾಟಕ್ಕಷ್ಟೇ ಅವಕಾಶವನ್ನ ನೀಡಲಾಗಿದೆ. ಪ್ರಮಾಣೀಕೃತ ಒಂದು ಮಳಿಗೆಗಳಲ್ಲಿ ಅಷ್ಟೇ ಮಾರಾಟಕ್ಕೆ ಅನುಮತಿಯನ್ನ ನೀಡಲಾಗಿರುವಂಥದ್ದು. ಕ್ಯೂ ಆರ್ ಕೋಡ್ಗಳನ್ನ ಅಪ್ಲೋಡ್ ಮಾಡುವುದು ಕಡ್ಡಾಯವಾಗಿರುತ್ತೆ. ಕಳಪೆ ಗುಣಮಟ್ಟದ ಪಟಾಕಿಯನ್ನ ಮಾರಿದ್ರೆ ಲೈಸೆನ್ಸ್ ಅನ್ನ ರದ್ದು ಮಾಡಲಾಗತ್ತೆ. ಪ್ರತಿನಿತ್ಯ ಪಟಾಕಿಗಳ ಪರಿಶೀಲನೆಗೆ ಸುಪ್ರೀಂ ಸೂಚನೆಯನ್ನ ಹೊರಡಿಸಿದೆ. ದೆಹಲಿಯಲ್ಲಿ ಹಲವಷ್ಟು ಒಂದು ಸೂಚನೆಗಳನ್ನ ಹೊರಡಿಸಿದೆ. ಗ್ರೀನ್ ಪಟಾಕಿಗೆ ಮಾತ್ರ ಅಲ್ಲಿ ಅವಕಾಶವನ್ನ ನೀಡಲಾಗತ್ತೆ. ಈ ಒಂದು ದೀಪಾವಳಿ ಹಿನ್ನೆಲೆ ಅವಕಾಶವನ್ನ ಕೊಟ್ಟಿರುವಂತದ್ದು SUPRIMCOURT. ಅದು ಕೂಡ ತಾತ್ಕಾಲಿಕವಾಗಿ ಪಟಾಕಿ ಮಾರಾಟಕ್ಕೆ ಅವಕಾಶವನ್ನ ನೀಡಿರುವಂತದ್ದು. ಅಕ್ಟೋಬರ್ ಇಪ್ಪತ್ತೊಂದರವರೆಗೆ ಪಟಾಕಿಯನ್ನ ಸಿಡಿಸಲು ಅವಕಾಶವನ್ನ ನೀಡಿದೆ. ಕೇವಲ ಗ್ರೀನ್ ಪಟಾಕಿ ಮಾರಾಟಕ್ಕೆ ಮಾತ್ರ ಈ ಒಂದು ಅವಕಾಶವನ್ನ ನೀಡಿರುವಂತದ್ದು. ಬೇರೆ ಪಟಾಕಿಗೆ ಅವಕಾಶ ಇಲ್ಲ. ಗ್ರೀನ್ ಪಟಾಕಿ ಆಗಿದ್ರೆ ಮಾತ್ರ ಅದಕ್ಕೆ ಅವಕಾಶವನ್ನ ನೀಡಿರುವಂತದ್ದು. ಪ್ರಮಾಣೀಕೃತ ಮಳಿಗೆಗಳಲ್ಲಿ ಅಷ್ಟೇ ಮಾರಾಟಕ್ಕೆ ಅನುಮತಿಯನ್ನ ನೀಡಿರುವಂತದ್ದು. ಅದು ಕೂಡ ಕ್ಯೂ ಆರ್ ಕೋಡ್ಗಳನ್ನ ಅಪ್ಲೋಡ್ ಮಾಡೋದು ಕಡ್ಡಾಯವಾಗಿರುತ್ತೆ. ಸುಖ ಸುಮ್ನೆ ಪಟಾಕಿಯನ್ನ ಮಾರೋದಕ್ಕೆ ಆಗೋದಿಲ್ಲ. SUPRIMCOURT ಒಂದು ನಿಯಮವನ್ನ ಕೂಡ ಅಲ್ಲಿ ಬಿಡುಗಡೆ ಮಾಡಿದೆ. ಯಾವ ರೀತಿಯಾಗಿ ಒಂದು ಮಾರಾಟ ಮಾಡಬೇಕು, ಯಾರು ಮಾಡ್ಬೋದು, ಪ್ರಮಾಣೀಕೃತ ಮಳಿಗೆಗಳಲ್ಲಿ ಮಾತ್ರ ಮಾರಾಟಕ್ಕೆ ಒಂದು ಅನುಮತಿಯನ್ನ ನೀಡಲಾಗಿರುವಂತದ್ದು. ಅದಷ್ಟೇ ಅಲ್ಲ, ಕಳಪೆ ಗುಣಮಟ್ಟದ ಏನಾದ್ರೂ ಪಟಾಕಿಯನ್ನ ಮಾಡಿದ್ರೆ ಆ ಅಂಗಡಿಯವರ ಲೈಸೆನ್ಸ್ ಅನ್ನ ಕೂಡ ರದ್ದು ಮಾಡಲಾಗತ್ತೆ. ಪ್ರತಿನಿತ್ಯ ಕೂಡ ಯಾವ ರೀತಿಯಾಗಿರುವಂತಹ ಪಟಾಕಿಗಳನ್ನ ಅಲ್ಲಿ ಸೇಲ್ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಪರಿಶೀಲನೆಯನ್ನ ಕೂಡ ಮಾಡಬೇಕು ಅಂತ SUPRIMCOURT ಆದೇಶವನ್ನ ಹೊರಡಿಸಿದೆ. ಇಷ್ಟೆಲ್ಲಾ ಷರತ್ತುಗಳನ್ನ ಇಟ್ಕೊಂಡು ಗ್ರೀನ್ ಪಟಾಕಿಗೆ ಒಂದು ಮಾರಾಟ ಮಾಡೋದಕ್ಕೆ ಅವಕಾಶವನ್ನ ನೀಡಿರುವಂತದ್ದು.